ಇತ್ತೀಚೆಗೆ ಉತ್ತರ ಪ್ರದೇಶ ಧಾರ್ಮಿಕ ಮತಾಂತರ ಕಾಯ್ದೆ ಅಡಿಯಲ್ಲಿ ದಾಖಲಾಗಿದ್ದ ಹಲವು ಎಫ್ಐಆರ್ಗಳನ್ನು Supreme Court ರದ್ದುಗೊಳಿಸಿತ್ತು. ಈ ಕ್ರಿಮಿನಲ್ ಕಾನೂನು ಅಮಾಯಕ ನಾಗರಿಕರಿಗೆ ಕಿರುಕುಳ ನೀಡುವ ಸಾಧನವಾಗಿ ಬಳಕೆ ಆಗಬಾರದು ಅಂತ ಈ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಕಾನೂನು ಪ್ರಕ್ರಿಯೆಯ ದೌರ್ಬಲ್ಯಗಳು, ತನಿಖಾ ಲೋಪಗಳು ಹಾಗೂ ವಿಶ್ವಾಸಾರ್ಹ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಎಫ್ಐಆರ್ಗಳು ಅಸ್ತಿತ್ವವನ್ನು ಕಳೆದುಕೊಂಡಿವೆ. ಅಂತಹ ವಿಚಾರಣೆಯನ್ನ ಮುಂದುವರಿಸೋದು ನ್ಯಾಯದ ಅಣಕ ಅಂತ Supreme Court ಈ ಸಂದರ್ಭದಲ್ಲಿ ಹೇಳ್ತು. ಕ್ರಿಮಿನಲ್ ಕಾನೂನು ಅಮಾಯಕ ವ್ಯಕ್ತಿಗಳ ಕಿರುಕುಳಕ್ಕೆ ಉಪಯೋಗ ಆಗಬಾರ್ದು. ನಂಬಲಾಗದ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಮೊಕದ್ದಮೆಯನ್ನ ಹೂಡೋದು ಕಾನೂನಿನ ದುರುಪಯೋಗ ಆಗಿದೆ. ಒಂದೇ ಘಟನೆ ಬಗ್ಗೆ ಪದೇ ಪದೇ ಎಫ್ಐಆರ್ಗಳನ್ನ ಮಾಡೋದು ತನಿಖಾ ಪ್ರಕ್ರಿಯೆಯ ನೈತಿಕತೆಯನ್ನ ಹಾಳು ಮಾಡುತ್ತೆ. ಆರೋಪಿಗಳಿಗೆ ಅನಗತ್ಯ ಕಿರುಕುಳಗಳನ್ನ ನೀಡುವ ಉದ್ದೇಶವನ್ನ ಇದು ಹೊಂದಿದೆ ಅಂತ ಕಳವಳ ವ್ಯಕ್ತಪಡಿಸಿತ್ತು. ಸುಮಾರು ಆರು ಎಫ್ಐಆರ್ಗಳನ್ನ ಈ ಸಂದರ್ಭದಲ್ಲಿ ಅದು ರದ್ದು ಮಾಡಿದೆ. ವಿಪರ್ಯಾಸ ಏನು ಅಂದ್ರೆ, ದೇಶಾದ್ಯಂತ ಇಂತಹ ದುರುದ್ದೇಶಪೂರಿತ ಎಫ್ಐಆರ್ಗಳಿಂದಾಗಿ ನೂರಾರು ಅಮಾಯಕರು ಮಾಡದ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸುತ್ತಿದ್ದಾರೆ. ಬಹುತೇಕ ಆರೋಪಗಳು ರಾಜಕೀಯ ಪ್ರೇರಿತವಾಗಿದ್ದು ಅವುಗಳು ನ್ಯಾಯಾಲಯದಲ್ಲಿ ನಿಲ್ಲೋದೇ ಇಲ್ಲ. ರಾಜಕೀಯ ದುರುದ್ದೇಶಗಳನ್ನ ಸಾಧಿಸ್ಕೊಳ್ಳೋಕೆ ಕೋಮು ದ್ವೇಷಗಳನ್ನ ಸೃಷ್ಟಿ ಮಾಡೋದಕ್ಕಾಗಿನೇ ಇಂತಹ ಎಫ್ಐಆರ್ಗಳು ದಾಖಲಾಗತ್ತೆ. ಈ ದೇಶದಲ್ಲಿ ಗೋಹತ್ಯೆ ನಿಷೇಧ ಅಥವಾ ಜಾನುವಾರು ಮಾರಾಟ ನಿಷೇಧ ಮತ್ತು ಧಾರ್ಮಿಕ ಮತಾಂತರ ಕಾಯ್ದೆಗಳನ್ನ ಜಾರಿಗೊಳಿಸಿರೋದೇ ರಾಜಕೀಯ ದುರುದ್ದೇಶಗಳಿಗಾಗಿ. ಜಾನುವಾರು ಮಾರಾಟ ನಿಷೇಧ ಕಾಯ್ದೆ ಅಥವಾ ಗೋಹತ್ಯೆ ನಿಷೇಧದಿಂದ ಗೋವುಗಳ ಸಂಖ್ಯೆ ಹೆಚ್ಚಳ ಆಗದೆ ಇಳಿಕೆ ಆಗ್ತಾ ಇದೆ. ಈ ಕಾಯ್ದೆಯಿಂದ ಅತಿ ಹೆಚ್ಚು ಬಾಧಿತರಾಗಿರೋದು ಗ್ರಾಮೀಣ ಪ್ರದೇಶದ ರೈತರು. ಈ ಕಾಯ್ದೆಯಿಂದಾಗಿ ರೈತರು ತಾವು ಸಾಕಿ ಬೆಳೆಸಿದ ಗೋವುಗಳನ್ನ ಯಾರಿಗೆ, ಯಾವಾಗ, ಯಾವ ದರಕ್ಕೆ ಮಾರಬೇಕು ಅನ್ನುವ ಹಕ್ಕಿನಿಂದ ವಂಚಿತರಾದರು. ಇದು ಗ್ರಾಮೀಣ ಹೈನೋದ್ಯಮದ ಮೇಲೆ ಭಾರೀ ದುಷ್ಪರಿಣಾಮವನ್ನ ಬೀರಿದೆ. ಮಾತ್ರವಲ್ಲ, ಗೋ ಸಾಕಾಣೆಯೊಂದಿಗೆ ಸಂಬಂಧವಿಲ್ಲದವರು ಕೂಡ ಇದರ ಲಾಭವನ್ನ ತಮ್ಮದಾಗಿಸಿಕೊಳ್ಳತೊಡಗಿದ್ದಾರೆ. ಗೋರಕ್ಷಕರ ವೇಷದಲ್ಲಿ ರೌಡಿ ಶೀಟರ್ಗಳು ರೈತರ ಜಾನುವಾರು ಮಾರಾಟಕ್ಕೆ ತಡೆಗೋಡೆಯಾದರು. ಕಾನೂನಿನ ಅನುಮತಿಗಿಂತಲೂ ಈ ನಕಲಿ ಗೋರಕ್ಷಕರ ಅನುಮತಿ ರೈತರಿಗೆ ಅತ್ಯಗತ್ಯ ಆಯಿತು. ಈ ನಕಲಿ ಗೋರಕ್ಷಕರ ಜೊತೆಗೆ ಕಾನೂನು ಕೂಡ ಜಾನುವಾರು ವ್ಯಾಪಾರಿಗಳು ಮತ್ತು ರೈತರ ಪಾಲಿಗೆ ಕುಣಿಕೆಯಾಯಿತು. ಅನುಪಯುಕ್ತ ಗೋವುಗಳು ರೈತರ ಪಾಲಿಗೆ ಭಾರವಾಗಿದ್ದು ಅದನ್ನ ಹಟ್ಟಿಯಲ್ಲಿ ಇಟ್ಕೊಳ್ಳೋಕೂ ಆಗದೆ ಮಾರಾಟ ಮಾಡೋಕೂ ಆಗದೆ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಹೈನೋದ್ಯಮ ನಷ್ಟದಲ್ಲಿದೆ. ಒಬ್ಬ ವ್ಯಕ್ತಿ ಯಾವ ಧರ್ಮವನ್ನ ಆಚರಿಸಬೇಕು, ಆಚರಿಸಬಾರ್ದು ಅನ್ನೋದು ಆತನ ಮೂಲಭೂತ ಹಕ್ಕಿನ ಭಾಗ ಆಗಿದೆ. ನಂಬಿಕೆಯ ಪ್ರಶ್ನೆ ಅದಾಗಿರೋದ್ರಿಂದ ಅದನ್ನ ಮತ್ತೊಬ್ಬ ನಿಯಂತ್ರಣ ಮಾಡೋದು ಸಂವಿಧಾನದ ಉಲ್ಲಂಘನೆ. ಹಿಂದಿನ ಕಾಲದಂತೆ ಕತ್ತಿ ಹಿಡಿದೋ ದೊಣ್ಣೆ ಹಿಡಿದೋ ಬಲವಂತವಾಗಿ ಮತಾಂತರಿಸುವ ವಾತಾವರಣ ಈಗಂತೂ ಇಲ್ಲ. ಇದೇ ಸಂದರ್ಭದಲ್ಲಿ ಆಮಿಷ ಒಡ್ಡಿ ಮತಾಂತರ ಮಾಡಲಾಗ್ತಿದೆ ಎನ್ನುವ ಆರೋಪಗಳೂ ಇದೆ. ಇಷ್ಟಕ್ಕೂ ಯಾವುದು ಆಮಿಷ, ಯಾವುದು ಆಮಿಷ ಅಲ್ಲ, ಆಮಿಷ ಯಾವ ರೂಪದ್ದು ಅನ್ನೋದನ್ನ ನಿರ್ಧಾರ ಮಾಡೋದು ಸುಲಭ ಇಲ್ಲ. ಹಾಗೇನೆ ವಿವಿಧ ರಾಜ್ಯಗಳ ರಾಜಕೀಯ ಧೋರಣೆಗಳಿಗೆ ತಕ್ಕಂತೆ ಈ ಮತಾಂತರ ಕಾಯ್ದೆಗಳಲ್ಲಿ ಬದಲಾವಣೆಗಳಿವೆ. ಮುಖ್ಯವಾಗಿ ಈ ದೂರನ್ನ ಯಾರು ನೀಡಬೇಕು, ಸಂತ್ರಸ್ತನ ಜೊತೆಗೆ ಯಾವುದೇ ಕೌಟುಂಬಿಕ ಸಂಬಂಧಗಳನ್ನ ಹೊಂದಿಲ್ಲದ ಮೂರನೇ ವ್ಯಕ್ತಿ ನೀಡಿದ ದೂರನ್ನ ಪರಿಗಣಿಸೋದು ಎಷ್ಟು ಸರಿ, ಇದು ದುರುಪಯೋಗವಾಗುವ ಸಾಧ್ಯತೆಗಳಿಲ್ವಾ ಅನ್ನುವ ಪ್ರಶ್ನೆಗಳು ಈಗಾಗಲೇ ಬಹಳಷ್ಟು ಬಾರಿ ಚರ್ಚೆಗೆ ಒಳಗಾಗಿವೆ.
ಈ ದೇಶದಲ್ಲಿ ಬಲವಂತದ ಮತಾಂತರಕ್ಕಿಂತ ದೊಡ್ಡ ಸಮಸ್ಯೆ ಜಾತಿ ಕಾರಣಕ್ಕಾಗಿ ಅನುಭವಿಸ್ತಾ ಇರುವ ದೌರ್ಜನ್ಯಗಳು. ತಾವು ನಂಬಿದ ಧರ್ಮದಲ್ಲಿ ನೆಮ್ಮದಿಯಿಂದ ಸ್ವಾಭಿಮಾನದಿಂದ ಬದುಕುವ ವಾತಾವರಣ ಇಲ್ಲದೆ ಇರೋದು ಮತಾಂತರಕ್ಕೆ ಮುಖ್ಯ ಕಾರಣ ಆಗಿದೆ. ಇವತ್ತಿಗೂ ಕೂಡ ಜಾತಿ ಶೋಷಣೆಯಿಂದ ಬಿಡುಗಡೆಗೊಳ್ಳುವ ಏಕೈಕ ಉದ್ದೇಶದಿಂದಾನೇ ದೊಡ್ಡ ಸಂಖ್ಯೆಯ ದಲಿತರು ಬೌದ್ಧ ಧರ್ಮಕ್ಕೆ ಪ್ರತಿ ವರ್ಷ ಮತಾಂತರ ಆಗ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆಲವರು ಇತರ ಧರ್ಮಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಮತಾಂತರವನ್ನ ತಡಿಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ತಮ್ಮ ಧರ್ಮದೊಳಗಿರುವ ಜಾತಿ ವ್ಯವಸ್ಥೆಯನ್ನ, ಶೋಷಣೆಯನ್ನ ನಿವಾರಣೆ ಮಾಡೋದಕ್ಕೆ ಆಯಾ ಧರ್ಮೀಯರು ಕ್ರಮವನ್ನ ತೆಗೆದುಕೊಳ್ಬೇಕು. ಈ ದೌರ್ಜನ್ಯಗಳನ್ನ ತಡೆಯೋಕೆ ಕಾನೂನನ್ನ ಕಠಿಣಗೊಳಿಸಿದ ಕ್ಷಣ ಮತಾಂತರಗಳು ತನ್ನಷ್ಟಕ್ಕೆ ಕಡಿಮೆಯಾಗುತ್ತೆ. ವಿಪರ್ಯಾಸ ಏನು ಅಂದ್ರೆ, ಅದನ್ನ ಮಾಡೋ ಬದಲು ಮತಾಂತರವನ್ನ ತಡೆಯೋಕೆ ಸರ್ಕಾರ ಕಠಿಣ ಕಾಯ್ದೆಯನ್ನ ಜಾರಿಗೊಳಿಸ್ತು. ಈ ಮೂಲಕ ಜಾತಿ ಶೋಷಣೆಯನ್ನ ಪರೋಕ್ಷವಾಗಿ ಕಾನೂನುಬದ್ಧಗೊಳಿಸುವ ಪ್ರಯತ್ನ ನಡೆದಿದೆ. ಎಷ್ಟೇ ದೌರ್ಜನ್ಯಗಳು, ಅಸಮಾನತೆಗಳಿದ್ರೂ ನೀವದನ್ನ ಅನುಭವಿಸ್ತಾ ಇಲ್ಲೇ ಉಳಿಬೇಕು ಅಂತ ಪರೋಕ್ಷವಾಗಿ ಆದೇಶ ನೀಡಿದಂತಾಗಿದೆ. ಈ ಕಾರಣಕ್ಕಾಗಿಯೇ ಶೋಷಿತರ ಪಾಲಿಗೆ ಮತಾಂತರ ನಿಷೇಧ ಕಾಯ್ದೆ ಅತ್ಯಂತ ಅಮಾನವೀಯವಾದದ್ದು ಮತ್ತು ಸಂವಿಧಾನ ವಿರೋಧಿಯಾದುದಾಗಿದೆ. ಒಬ್ಬ ಮತಾಂತರಗೊಳ್ಳಲೇಬೇಕಾದ್ರೆ ಜಿಲ್ಲಾಡಳಿತದ ಪೂರ್ವಾನುಮತಿ ಪಡೆದುಕೊಳ್ಬೇಕು ಅನ್ನೋದು ಮತಾಂತರಗೊಳ್ಳುವ ವ್ಯಕ್ತಿಯ ಖಾಸಗಿತನದ ಹಕ್ಕಿನ ಸ್ಪಷ್ಟ ಉಲ್ಲಂಘನೆ ಆಗಿದೆ. ಬೇರೆ ಬೇರೆ ರಾಜಕೀಯ ಶಕ್ತಿಗಳಿಂದ ಆತನಿಗೆ ಒತ್ತಡಗಳನ್ನು ಹಾಕಿ ಮತಾಂತರಗಳನ್ನ ತಡೆಯೋಕೆ ಇದು ಅನುಕೂಲ ಮಾಡಿಕೊಡತ್ತೆ. ಜೀವ ಬೆದರಿಕೆ, ಹಲ್ಲೆಗಳು ಈ ಸಂದರ್ಭದಲ್ಲಿ ನಡಿಬಹುದು. ಬಲವಂತವಾಗಿ ಮತಾಂತರಗೊಳಿಸೋದು ಎಷ್ಟು ತಪ್ಪೋ, ಮತಾಂತರಗೊಳ್ಳೋದನ್ನ ಬೆದರಿಸಿ ತಡೆಯೋದು ಕೂಡ ಅಷ್ಟೇ ತಪ್ಪು. ಇದರ ಜೊತೆ ಜೊತೆಗೆ ಅಂತರ್ಧರ್ಮೀಯ ವಿವಾಹಿತರ ಮೇಲೆ ಅಕ್ರಮವಾಗಿ ಈ ಕಾಯ್ದೆಯನ್ನ ಬಳಸಿ ಅವರ ವಿರುದ್ಧ ನಿರಂತರ ದಾಳಿಗಳು ನಡೀತಿವೆ. ಕರ್ನಾಟಕದಲ್ಲಿ ಮತಾಂತರ ಕಾಯ್ದೆಯನ್ನ ಹಿಂತೆಗೆದುಕೊಳ್ಳೋದಾಗಿ ಕಾಂಗ್ರೆಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಭರವಸೆ ನೀಡಿತ್ತು. ಸಂಪುಟ ಸಭೆಯಲ್ಲಿ ಈ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಂಡಿದೆಯಾದರೂ ಕೂಡ ಅದನ್ನ ಸಂಪೂರ್ಣ ರದ್ದುಗೊಳಿಸೋಕೆ ಶಾಸನಾತ್ಮಕವಾಗಿ ಯಾವುದೇ ಅಗತ್ಯ ಕ್ರಮವನ್ನ ತೆಗೆದುಕೊಂಡಿಲ್ಲ. ಇದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಮತಾಂತರ ನಿಷೇಧ ಕಾಯ್ದೆಯ ದುರುಪಯೋಗ ನಿರಂತರವಾಗಿ ನಡೀತಾನೆ ಇದೆ. ಅಮಾಯಕರು ಮಾಡದ ತಪ್ಪಿಗೆ ಪೊಲೀಸ್ ಠಾಣೆಯ ಮೆಟ್ಲು ಹತ್ತಿ ಇಳಿತಾನೆ ಇದ್ದಾರೆ. Supreme Court ವ್ಯಕ್ತಪಡಿಸಿದ ಕಳವಳವನ್ನ ಗಂಭೀರವಾಗಿ ತೆಗೆದುಕೊಂಡು ಇನ್ನಾದರೂ ಕೂಡ ಈ ಕಾಯ್ದೆಯನ್ನ ರದ್ದುಗೊಳಿಸೋದಕ್ಕೆ ಸರ್ಕಾರ ದೃಢವಾದ ಹೆಜ್ಜೆಯನ್ನ ಮುಂದಿಡಬೇಕಾಗಿದೆ. ಈ ವಿಡಿಯೋದ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ. ನಮಸ್ಕಾರ.